ಎಲ್ಲರಿಗೂ ನನ್ನ ನಮಸ್ಕಾರ. ಸಂಧಿಗಳು, ಇದು ಸಂಧಿಯ ಚಾರ್ಟ್ ನೋಡ್ಕೋಣ ಇವತ್ತು. ಸಂಧಿಗಳಲ್ಲಿ ಎರಡು ಪ್ರಕಾರಗಳು, ಒಂದು ಕನ್ನಡ ಸಂಧಿಗಳು, ಎರಡನೇದಾಗಿ ಸಂಸ್ಕೃತ ಸಂಧಿಗಳು. ಈ ಕನ್ನಡ ಸಂಧಿಗಳಲ್ಲಿ ಎರಡು ಪ್ರಕಾರ ನೋಡಬೇಕು. ವ್ಯಂಜನ ಸಂಧಿಗಳಲ್ಲಿ ಸಂಸ್ಕೃತ ಸಂಧಿಯಲ್ಲಿ ಸಹ ಎರಡು ಪ್ರಕಾರಗಳು ಬರುತ್ತವೆ. ಕನ್ನಡ ಸಂಧಿಗಳಲ್ಲಿ ಎರಡು ಪ್ರಕಾರ, ಅವು ಯಾವುದೆಂದರೆ ಸ್ವರ ಸಂಧಿಗಳು, ನಂತರ ವ್ಯಂಜನ ಸಂಧಿಗಳು. ಈ ಸ್ವರ ಸಂಧಿಗಳಲ್ಲಿ ಎರಡು ಪ್ರಕಾರ ಬರುತ್ತೆ, ಒಂದು ಲೋಪಸಂಧಿ, ಇನ್ನೊಂದು ಆಗಮ ಸಂಧಿ. ವ್ಯಂಜನ ಸಂಧಿಯಲ್ಲಿ ಒಂದೇ ಸಂಧಿ ಬರುತ್ತದೆ, ಅದು ಆದೇಶ ಸಂಧಿ. ಈ ಆದೇಶ ಸಂಧಿಗಳಲ್ಲಿ ಗದವಾದೇಶ ಸಂಧಿ, ವಕಾರಾದೇಶ ಸಂಧಿ, ಚ ಜ ಛ ಕಾರಾದೇಶ ಆದೇಶವಾಗಿ ಬರುತ್ತವೆ. ನಂತರ ಸಂಸ್ಕೃತ ಸಂಧಿಗಳು, ಇವುಗಳಲ್ಲಿ ಎರಡು ಪ್ರಕಾರ, ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಈ ಸ್ವರ ಸಂಧಿಗಳಲ್ಲಿಯೂ ನಾಲ್ಕು ಪ್ರಕಾರ ಬರುತ್ತವೆ: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ವ್ಯಂಜನ ಸಂಧಿಗಳಲ್ಲಿ ಮೂರು ಪ್ರಕಾರಗಳು ಬರುತ್ತವೆ, ಒಂದು ಶುಚಿತ್ವ ಸಂಧಿ, ಜಸ್ತ್ವ ಸಂಧಿ, ಅನುನಾಸಿಕ ಸಂಧಿಗಳು. ಇವು ಸಂಧಿಗಳ ಒಂದು ಚಾರ್ಟ್ ನಾನು ಹಾಕಿದ್ದೇನೆ. ನಾಳಿನ ತರಗತಿಯಲ್ಲಿ ಸಂಧಿ ಎಂದರೇನು, ಸಂಧಿಯ ಪ್ರಕಾರಗಳ ಬಗ್ಗೆ ವಿವರಣೆಯನ್ನು ತಿಳಿದುಕೊಳ್ಳೋಣ. ಇದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.